ಆಕ್ಚುಲಿ ವಿನಯ್ ಅವರೇ ಗೆಲ್ಬೇಕು ಸ್ಟಾರ್ಟಿಂಗ್ ಇಂದಾನು ಅವರೇ ಚೆನ್ನಾಗಿ ಆಡಿರೋದು ವಿನಯ್ ಗೌಡನೇ ಕೇಳ್ಬೇಕು ಇಲ್ಲ ನಂಗೆ ಸಂಗೀತಾನೆ ವಿನ್ ಆಗ್ಬೇಕು ಯಾಕಂದ್ರೆ ಅವ್ರು ಚೆನ್ನಾಗಿ ಆಡಿದಾರೆ ಸ್ಟಾರ್ಟಿಂಗ್ ಇಂದಾನೆ ನಾನ್ ನೈಂಟಿ ನೈನ್ ಟೈಮ್ಸ್ ಅವಳಿಗೆ ಓಟ್ ಮಾಡಿದೀನಿ ಸೊ ಸಂಗೀತನೇ ವಿನ್ ಆಗ್ಬೇಕು ಸೊ ಅವರೇ ಗೆಲ್ಬೇಕು ಕನ್ಸಿಸ್ಟೆಂಟ್ ಆಗಿ ಆಡಿದಾರ ಅವ್ರು ಸ್ಟಾರ್ಟಿಂಗ್ ಇಂದ ಸೊ ಮೈಕ್ ಓ ವಿನಯ್ ಗೆ ಸಿಕ್ಸ್ ಸ್ಪೇಸ್ ಕೊಡ್ತಾರೆ ಪ್ರತಾಪ್ ಆಕ್ಚುಲಿ ಏರ್ ಮಾಡಿದಾರೆ ಸಪೋರ್ಟ್ ಸಿಗ್ತಾ ಇದೆ ಅಷ್ಟೇ ಅದಕ್ಕೋಸ್ಕರ ಇಲ್ಲಿವರೆಗೂ ಬಂದಿದಾರೆ ಬಟ್ ಇಟ್ ಸ್ಟಿಲ್ ಸಪೋರ್ಟ್ ಟು ವಿನಯ್ ಯಾಕೆ ಕರ್ತಿಗೆ ಗೇಲ್ಬೇಟ್ ಮೇಡಂ ನೀವು ಏವೊಲ್ಲ ಚೆನ್ನಾಗಿ ಆಡ್ಕೊಳ್ತಿದೀರಾ ಓಕೆ ಬಟ್ ಅದು ನಿಜ ನಿಜ ಮಾಡ್ತಿದೀರಾ ಅದಕ್ಕೋಸ್ಕರ ಪಾಸ್ ಇಷ್ಟ ಸಂಗೀತ ಗೆಲ್ಗೋ ದೇವು ನಾವು ಜಾಸ್ತಿ ಕಾಪಿ ಮಾಡ್ತೀವಿ ಯು ಗೆ ಕಾಪಿ ಮಾಡ್ತೀವಿ ಐ ವಾಂಟ್ ಮಿ ಟು ವಿನ್ ಪ್ರತಾಪ್ ಗೆ ಕಾಂಪೇರ್ ಮಾಡ್ತೋ ಅಂದ್ರೆ ವಿನಯ್ ಚೆನ್ನಾಗಿ ಆಡ್ಕೊಳ್ತ ಸೀರಿಯಸ್ಲಿ ಕಂಪಾರಿಸನ್ ಮಾಡಂಗಿಲ್ಲ ನಾವು ಗೊತ್ತಿಲ್ಲ ಮೇ ಬಿ ಪ್ರತಾಪ್ ಅವ್ರಿಗೆ ವಿನಯ್ ಸ್ಟ್ರಾಂಗ್ ಕಾಂಪಿಟೇಟರ್ ಅಂತ ಅನ್ಸಿ ಮೇ ಬಿ ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇರ್ಬೋದು ಅಷ್ಟೇ ಅದು ಅವ್ರ ಕ್ಯಾರೆಕ್ಟರ್ ನ ತೋರಿಸುತ್ತೆ ಮರ್ದು ಸಂತೋಷ್ ಇಲ್ಲ ಸಂಗೀತ ಆಗ್ಬೋದು ಅವ್ರಿಬ್ರಲ್ಲಿ ಒಬ್ರು ರನ್ನರ್ ಆಗ್ಬೇಕು ವಿನಯ್ ಗೆಲ್ಬೇಕು ಬಟ್ ಎಲ್ಲೋ ಒಂದ್ ಕಡೆ ಅನ್ಸ್ತಾ ಮೇ ಬಿ ಸಂಗೀತ ಗೆಲ್ಬಹುದು ಅಂತ ಹಾ ಹಾ ಚೆನ್ನಾಗಿತ್ತು ಚೆನ್ನಾಗಿತ್ತು ಆ್ಯಕ್ಚುಲಿ ಸಂಗೀತ ಕಾರ್ತಿಕ್ ಹಾಗೆ ಇದ್ರೆ ಚೆನ್ನಾಗಿರುತ್ತೆ ಅವ್ರು ಕಿತ್ತಾಡ್ಕೊಂಡಿದ್ರೆ ಚೆನ್ನಾಗಿರಲ್ಲ ಚೆನ್ನಾಗಿತ್ತು ಅದೇ ಆ್ಯಕ್ಚುಲಿ ಅವರು ಇಷ್ಟು ದಿಸ ಲೈಕ್ ಡಿಫ್ರೆನ್ಸಸ್ ಇತ್ತು ಇವಾಗೆಲ್ಲ ಫಾಟ್ ಔಟ್ ಆಗಿದೆ

ಮತ್ತೆ ಚೆನ್ನಾಗ್ ಆಗ್ತಾ ಇದನ್ನು ಒಪ್ಪ ನಿನ್ನೆ ಸೆರೆ ಮಾಡ್ಕೊಂಡಿದ್ದಾರೆ ಮುಂದೆ ಹೆಂಗಿರ್ತಾರೆ ನೋಡೋಣ

ಸೊ ಸಂಗೀತ ಫ್ರೆಂಡ್ಶಿಪ್ ಮಾಡಿದ್ರು ಸೊ ಸ್ವಲ್ಪ ದಿನ ಗ್ಯಾಪ್ ಆಯ್ತು ಇವಾಗ ಒಂದಾಗಿದ್ದಾರೆ ಏನ್ ಹೇಳ್ತೀನಿ ಏನೇ ಇಬ್ರು ಒಂದಾಗಿದ್ದಾರೆ ಮೇಡಮ್ ಅದ್ರ ಬಗ್ಗೆ ಏನ್ ಹೇಳ್ತೀರಾ ಎಕ್ಜಿನ ಕಿತ್ತಾಡ್ತಾ ಇದ್ರು ಆ ಮೂಮೆಂಟ್ ಫೈನಲ್ ಆಗಿ ಸಂಗೀತ ಅವ್ರು ಹೇಳ್ತಾರೆ ನೀವೊಂದು ಅಂದ್ರೆ ಫಸ್ಟ್ ಬಂದಾಗ ನಾನು ಬಿಗ್ ಬಾಸ್ ಮನೆಗೆ ನೀವೊಂದು ಫ್ರೆಂಡ್ ಆಗಿ ಬಂದಿದ್ದು ಅಂತ ಅವ್ರು ನೇಮ್ ತಗೊಂತಾರೆ ಅದ್ರ ಬಗ್ಗೆ ಏನ್ ಹೇಳ್ತೀರಾ ಮೇಡಮ್ ಫಸ್ಟ್ ಸ್ಟಾರ್ಟಿಂಗ್ ಬಂದಾಗ ಫ್ರೆಂಡ್ಶಿಪ್ ಮಾಡಿದ್ದು ಸಂಗೀತ ಫ್ರೆಂಡ್ಶಿಪ್ ಮಾಡಿದ್ರು ಅಂತ ಹೇಳ್ಬಿಟ್ಟು ಕಾರ್ತಿಕ್ ಫೀಲಿಂಗ್ ವ್ಯಕ್ತಪಡಿಸ್ತಾರೆ ಏನೇ ಬಗ್ಗೆ